ಮೋದಿ ಬಿಟ್ಟು ಯಾವ್ದು ಪಕ್ಷನೇ ಇಲ್ರಿ ನಮ್ದು.
ಮೋದಿನ ಬೇಡ, ಮೋದಿನ ಬೇಡ,
ಮೋದಿ ಮಾರಿ ನೋಡಿ ಹಾಕುದು, ಇವನು ಏನು ಮಾಡಿಲ್ಲ.
ಬರೇ ಏನೇನು ಟೇಬಲ್ ಹೊಡೆಯೋದು, ಮಾತಾಡೋದು, ಮನುಷ್ಯಾಗೆಲ್ಲ ಮಂದಿಗೆ ಹುಲ್ಲು ಮಾಡೋದು.
ಏನದ ಎಳಿ ಮಗು, ಅದಕ್ಕೆ ಏನು ಗೊತ್ತ, ಹೊರಗಿನ ಜಗತ್ತು ಗೊತ್ತಿಲ್ಲ.
ಏನ್ಯಾಕೆ ಮಾಡ್ಲ ನಿನ್ ಸಾಯ ಹೊಡ್ಯಾಕ ಮೋದಿ ಬೇಕು.
ಸತ್ರು ಬರೋದಿಲ್ಲ, ಹಾಕೋದು ಹಾಕೇ ಬೇಡ್ದ ಅವನು.
ಜೈ ಜವಾನ್ ಜೈ ಕಿಸಾನ್.
ಕಾಲಿಂದ ಆಳ ಏನು ಮಾಡ್ಯಾರ ಅವ್ರು?
15 3 ಸಲ ಆಯ್ಕೆಯಾಗಿ ಬಂದಿದ್ದಾರೆ, ಆದ್ರೆ ಒಂದು ಸಲ ಏನೂ ಮಾಡಿಲ್ಲ.
ಇದು 5 ವರ್ಷ ನೋಡಿದಲ್ರಿ, ಏನೂ ಆಗಿಲ್ರಿ ಮೇಡಮ್.
ಯಾವ ಗಾಂಧಿನೂ ಬ್ಯಾಡ್ರಿ ನಮಗೆ.
ಮೋದಿ ಹೆಸರೇ ತೆಗಿಬ್ಯಾಡ್ರಿ ಇಲ್ಲಿ.
JDS vote ಹಾಕ್ತೇವೆ, JDS ಹಾಕ್ತೇವೆ.
ಕ್ರಿಕೆಟ್ 12 ಮಂದಿ ಪ್ಲೇಯರ್ ಇದ್ದಾಗ ಮರಿ ಮೊಮ್ಮಕ್ಕಳು ಸುಧಾ ರಾಜಕೀಯ ಒಳಗದ.
ಅದ್ ಮುಖ್ಯನಾ ಈಗ?
ದೇಶ ಹೊಡೆದ್ ಬಿಟ್ಟಾನು.
ಸುನೀತಾ ಚೌಹಾಣ್ ಅವರು.
ಅವ್ರ್ಯಾರ್ರಿ?
ನಾವು ಹೇಳುದಲ್ರಿ, ನಾವು ಯಾವ ಯಾರಿಗೆ ಹಾಕಬೇಕು ಹಾಕ್ತೀವಿ.
ಖಂಡಿತ.
ನಾವು ನಿಷ್ಠಾವಂತಾಗಿ ರಮೇಶ್ ಜಿಗಜಿಣಗಿ ಅವರಿಗೆ ನಾವು ಮತ ಮಾಡ್ತೀವಿ.
ಹೋಟೆಲ್ ರದ್ದು ಮಾಡೋದೇ ಚಲೋ.
ಮೋದಿ ಒಂದು ಬ್ರ್ಯಾಂಡ್ ಹಾಕ್ಬಿಟ್ಟದ್ರಿ.
ಅವರೇ ಬರ್ಬೇಕು.
ಯಾರಿಗೆ ಹಾಕಿದ್ರೆ ಏನ್ ಬರೋದ್ರಿ? ಬರೋದೇನು ನಮ್ಮ ಬಿಸಿಲಾಗ ಕೂತದ ತೆಪ್ಪಿಲ್ಲ.
ರಾಜಕಾರಣಿಗಳ ಬಗ್ಗೆ ಜನ ಏನಂತಾರೆ ನಿರೀಕ್ಷಿಸಿ.